ಕವನದ ಶೀರ್ಷಿಕೆ ಹಗಲ ಹೂವು. ಸೌರಂಗಳದಲ್ಲಿ ಬುಗುರಿಯೊಂದು ತಿರುಗುತ್ತಿದೆ ಗಿರ್ರೆಂದು, 5000 ಮಿಲಿಯನ್ ವರ್ಷಗಳ ಹಿಂದೆ ಅದು ಹುಟ್ಟಿದ್ದು. ಸೂರ್ಯವೊಂದು ಗ್ರಹವೆಂದು ನಂಬಿದ್ದರು ಈ ಹಿಂದೆ, ಗ್ರಹವಲ್ಲದು ನಕ್ಷತ್ರವೆಂದು ತಿಳಿಯಬಹುದು ಇಂದೇ. ಸೂರ್ಯವೊಂದು ವೇದಶಾಲೆ, ನವಗ್ರಹಗಳದರ ಕೊರಳಮಾಲೆ. ಸೂರ್ಯನ ಮುಖವೇ ತೇಜೋಮಂಡಲ, ತೇಜೋಮಂಡಲದ ಮೇಲೆ ಇದೆ ವರ್ಣಮಂಡಲ. ಸೂರ್ಯನಲ್ಲಿ ನಡೆಯುವುದು ಉಷ್ಣಬೈಜಿಕ, 20 ಮಿಲಿಯನ್ ಡಿಗ್ರಿ ಅದರ ಶಾಖ. ಅದರ ಮೇಲೂ ಕಾಲಿಟ್ಟರೆ ಕಾಣ್ತಾರೆ ನರಕ, ಬರಿಗಣ್ಣಿಗೆ ಅಪಾಯಕಾರಿ ಅದರ ಮುಖ. ಸೂರ್ಯನಲ್ಲಿರುವವು ಸೌರಕಲೆಗಳು, ಚಾಚಿಕೆಗಳು, ಸೌರಜ್ವಾಲೆಗಳು, ಕಾಳು ಕಾಳಾದ ರಚನೆಗಳು, ಇವು ಸೂರ್ಯನ ಶಕ್ತಿಯ ಮೂಲಗಳು.